Hi friends, welcome back to my channel. ಇವತ್ತು ನಾವು ಸೋರೆಕಾಯಿ ಗ್ರೇವಿ ಮಾಡೋದನ್ನ ತೋರಿಸ್ತೀವಿ. ಬನ್ನಿ, ಸೋರೆಕಾಯಿ ಗ್ರೇವಿಗೆ ಏನೇನು ಪದಾರ್ಥ ಬೇಕಂತ ನೋಡ್ಕೊಂಬರೋಣ. ನೋಡಿ, ಇವಾಗ ಸೋರೆಕಾಯಿ ಗ್ರೇವಿ ಮಾಡ್ತಾಯಿದ್ದೀವಿ. ಒಂದು ಸೋರೆಕಾಯಿ ಕಟ್ ಮಾಡ್ಕೊಂಡಿದ್ದೀವಿ. ಕೊಬ್ಬರಿ, ಕೊತ್ತಂಬರಿ, ಈರುಳ್ಳಿ ಒಂದು ಕಟ್ ಮಾಡ್ಕೊಂಡಿದ್ದೀವಿ. ಬೆಳ್ಳುಳ್ಳಿ, ಶುಂಠಿ, ಹೆಸರುಬೇಳೆ, ಅರಿಶಿನ ಪೌಡ್ರು, ಧನಿಯಾ ಪೌಡ್ರು, ಖಾರದ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು, ಎರಡು ಟೊಮಾಟೊ ಕಟ್ ಮಾಡ್ಕೊಂಡಿದ್ದೀವಿ. ನೋಡಿ, ಕೊಬ್ಬರಿ, ಬೆಳ್ಳುಳ್ಳಿ, ಶುಂಠಿ, ಕೊತ್ತಂಬರಿ ಎಲ್ಲ ಹಾಕಿ ಮಿಕ್ಸಿಯಲ್ಲಿ ಒಂದು ಸ್ವಲ್ಪ ರುಬ್ಕೊಂಬರಬೇಕು. ನೋಡಿ, ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಬೇಕು. ಕಟ್ ಮಾಡ್ಕೊಂಡಿರೋಂಥ ಈರುಳ್ಳಿ ಹಾಕೊಬೇಕು. ಟೊಮಾಟೊ ಹಾಕೊಬೇಕು. ನೋಡಿ, ಈ ಸಲ ಈ ಥರ ಟೊಮೊಟೊ ಎಲ್ಲ ಸ್ವಲ್ಪ ಫ್ರೈ ಆಗಿರಬೇಕು. ಇವಾಗ ಹೆಸರು ಬೇಳೆನ ಹಾಕೊಬೇಕು. ಇವಾಗ ಕಟ್ ಮಾಡ್ಕೊಂಡಿರೋಂಥ ಸೋರೆಕಾಯಿನೂ ಹಾಕೊಬೇಕು. ನೋಡಿ, ಅರಶಿನ ಪೌಡ್ರು, ಒಂದು ಸ್ವಲ್ಪ ಖಾರದ ಪುಡಿ, ಒಂದೂವರೆ ಸ್ಪೂನಷ್ಟು ಖಾರದ ಪುಡಿ, ಒಂದು ಅರ್ಧ ಸ್ಪೂನು ಧನಿಯಾ ಪೌಡ್ರು, ರುಚಿಗೆ ತಕ್ಕಷ್ಟು ಉಪ್ಪು. ನೋಡಿ, ರುಬ್ಕೊಂಡಿರೋಂಥ ಮಸಾಲಾನ ಹಾಕೊಬೇಕು. ನೋಡಿ, ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಎರಡು ವಿಸಿಲು ಬರಬೇಕು ಇವಾಗ. ನೋಡಿ, ಸೋರೆಕಾಯಿ ಗ್ರೇವಿ ಆಗಿದೆ. ನೋಡಿ, ಸೋ ಸೋರೆಕಾಯಿ ಗ್ರೇವಿ ಆಗಿದೆ ಕಡುಬು ಜೊತೆ ತಿನ್ನೋಕ್ಕೆ.